Hello, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ವ್ಲಾಗ್ನ ವಿಶೇಷ ಏನಂತಂದರೆ, ರೀಸೆಂಟಾಗಿ ಒಂದಷ್ಟು ಎಸೆನ್ಷಿಯಲ್ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ವಿ. ಸೊ ಅದನ್ನು ಯೂಸ್ ಮಾಡಿ ಪರ್ಸ್ನಲ್ ಪ್ರಾಡಕ್ಟ್ ರಿವ್ಯೂನ ಕೊಡಬೇಕಂತ ಇವತ್ತಿನ ವ್ಲಾಗ್ನ ಮಾಡ್ತಿರೋದು. ಪ್ರಾಡಕ್ಟ್ ರಿವ್ಯೂ ಅನ್ನೋದು ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನವ್ವೆ ಡೇಸ್ ಒಂದು ಪ್ರಾಡಕ್ಟ್ ಮೇಲೆ ಸಾವಿರಾರು ಬ್ರ್ಯಾಂಡ್ಸ್ ಇರುತ್ತೆ. ಸೊ ಆ ಬ್ರ್ಯಾಂಡ್ಗಳಲ್ಲಿ ಯಾವ್ದು ಚೆನ್ನಾಗಿರುತ್ತೆ, ನಮ್ಮ ಬಜೆಟ್ಟಿಗೆ ಈ ಪ್ರಾಡಕ್ಟು ಚೆನ್ನಾಗಿ ವರ್ಕ್ ಮಾಡುತ್ತಾ, ಚೆನ್ನಾಗಿದೆಯಾ, ಇದೆಲ್ಲದ್ರ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಮತ್ತು ಆನ್ಲೈನಲ್ಲಿ ನಾವು ಬೈ ಮಾಡ್ತೀವಿ ಅಂತಂದರೆ ಅದು ಚೆನ್ನಾಗಿಲ್ಲ ಅಂತಂದರೆ ಮತ್ತೆ ಪ್ರಾಡಕ್ಟ್ ರಿವ್ಯೂ ಸಮ್ಟೈಮ್ಸ್ ಪಿಕ್ ಮಾಡಲ್ಲ, ಮತ್ತು ಅದು ನಮಗೆ ಅಮೌಂಟ್ ಕೂಡ ವೇಸ್ಟ್ ಆಗುತ್ತೆ ಅವರು ರಿಟರ್ನ್ ತೊಗೊಳ್ಳಿಲ್ಲ ಅಂತಂದರೆ. ಇದಿಷ್ಟು ಇರುತ್ತೆ ಆನ್ಲೈನ್ ಪರ್ಚೇಸ್ ಅಂತ ಬಂದಾಗ. ಅದೇ ಯಾರಾದರೂ ಒಬ್ಬರು ಈ ರೀತಿ ತೊಗೊಳ್ಬೇಕಂತ ಇದ್ದೀವಿ, ರಿವ್ಯೂಸ್ ನೋಡಿಬಿಟ್ಟೆ ನಾವು ಎಷ್ಟೊಂದು ಜನ ಬುಕ್ ಮಾಡೋದು. ಒಂದಷ್ಟು ರಿವ್ಯೂಸು ಆನ್ಲೈನಲ್ಲೇ ಹಾಕಿರ್ತಾರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಆ ರೀತಿಯಾದಂತಹ ಒಂದು ರಿವ್ಯೂನ ನಾವಿವತ್ತು ಕೊಡ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ ಯಾವ್ಯಾವ ಪ್ರಾಡಕ್ಟು ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಅಂತ ತೊಗೊಂಡಿದ್ದೀವಿ, ನೋಡೋಣ ಬನ್ನಿ. ಎಸೆನ್ಷಿಯಲ್ ಇನ್ the sense ನಮಗೆ ಮನೆಗೆ ಬೇಕು ಅಂತಂದಾಗ ಅಥವಾ ನಮಗೆ ಏನಕ್ಕೋ ಒಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಬೇಕಂತಂದಾಗ ನಾವು ಕೂಡ ಸರ್ಚ್ ಮಾಡಿ ತೊಗೊಂಡಿರ್ತೀವಿ. ಅದರಲ್ಲಿ ವಾವ್, ಸಮ್ಟೈಮ್ಸ್ ವಾವ್ it best ಅಂತ ಅನಿಸುತ್ತೆ, ಓ ಇಷ್ಟೇನಾ ಇದಕ್ಕೆ ಬೆಲೆ ಅಂತ ಕೂಡ ಅನಿಸುತ್ತೆ. ಆಫ್ಲೈನಲ್ಲಿ ಬೆಲೆ ಕೇಳಿದ್ರೆ ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತೆ. When it comes to online sometimes ತುಂಬ ಸರ್ಪ್ರೈಸಿಂಗ್ ಆಗಿರುತ್ತೆ. ಸೊ ಬನ್ನಿ, ಇದು ಕೂಡ ನನಗೊಂಥರ ಸರ್ಪ್ರೈಸಿಂಗ್ ಅಂತಲೇ ಅನಿಸ್ತು. ಸೊ ಏನಂತ ನೋಡೋಣ. ಇದು ಬಂದು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದಿದ್ದು. ಸೊ ಇದು ಈ ಥರ ಇದೆ. ಇದು ಕಾನ್ಸೆಪ್ಟ್ ಏನಂತಂದರೆ, ನಮಗೆ ವಾಲಲ್ಲಿ ಎಲ್ಲಾದ್ರೂ ಡಿಫ್ರೆಂಟಾಗಿ ನಾವು ಹಾಕ್ಕೊಳ್ಬೇಕು, ಡೆಕೋರೇಟ್ ಮಾಡಬೇಕಂತಂದರೆ ಡೆಫಿನೆಟ್ಲಿ ಇದು ಹೆಲ್ಪ್ಫುಲ್ ಆಗುತ್ತೆ. ನೋಡಿ ಈ ರೀತಿ. ಸೊ ಇದು ಟೋಟಲಿ ಬಂದು ಲವ್ ಅನ್ನೋ ಕಾನ್ಸೆಪ್ಟಲ್ಲಿದೆ. ಸೊ ಇದೆಲ್ಲದಕ್ಕೂ ನಮಗೆ ಹ್ಯಾಂಡಲ್ ಕೊಟ್ಟಿದ್ದಾರೆ. This is V, ಇದು ಬಂದು ಓ. ಆಮೇಲೆ ನಮಗೆ ಹೋಲ್ ಕೂಡ ಕೊಟ್ಟಿರ್ತಾರೆ ನಾವು ಹ್ಯಾಂಗ್ ಮಾಡೋದಕ್ಕೆ. ಇದನ್ನು ನಾವು ತಗೊಳ್ಬೇಕಷ್ಟೆ. ಇದು ಬಂದು ಹಿ. ಫೈನಲಿ ನಾನು ಬುಕ್ ಮಾಡಿದ್ದು ಈ ರೀತಿಯಾದಂತಹ ಅಕ್ಷರಗಳದ LOVE ಅಂತ ಹೇಳಿಬಿಟ್ಟು. ಇದು ನನಗೆ ಒಂದು ಕಾನ್ಸೆಪ್ಟ್ ಮಾಡಬೇಕಿತ್ತು, ಅದಕ್ಕೆ ತುಂಬ ಎಸೆನ್ಷಿಯಲ್ ಇತ್ತು. ಸೊ ಚೆನ್ನಾಗಿದೆ ಅಂತ ಬುಕ್ ಮಾಡಿದೆ. ಇದ್ರ ಕಾಸ್ಟ್ ಬಂದು ನೋಡ್ಬೋದು, ಇದೆಲ್ಲ ಮರದ್ದು, ತುಂಬ ಚೆನ್ನಾಗಿದೆ. ಸೊ ಇದ್ರ ಕಾಸ್ಟ್ ಬಂದು ಕೇವಲ 107 rupees. You guys won't trust me, ನಾನು ಸ್ಕ್ರೀನಲ್ಲಿ ನಾನು ಹಾಕ್ತೀನಿ ಇದ್ರ ಕಾಸ್ಟ್ ಎಷ್ಟಂತ ಹೇಳ್ಬಿಟ್ಟು, ಆ್ಯಂಡ್ ಲಿಂಕ್ ಕೂಡ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. You won't believe this is 107 ರುಪೀಸ್ಗೆ ನನಗೆ ಈ ರೀತಿಯಾದಂತಹ ಡೆಕೋರೇಟಿವ್ ಐಟಮ್ ಫ್ಲಿಪ್ಕಾರ್ಟಲ್ಲಿ ಸಿಕ್ತು. This is the product number 1.
So the second product ಬರೋದಾದರೆ ನಂದು ಕೃಷಿ ಔತಣ ಕುತ್ತ ಅಂತ ಹೇಳಿ ಇವನ್ ಕುಕ್ಕಿಂಗ್ ವ್ಲಾಗ್ ಕೂಡ ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದಷ್ಟು ಎಸೆನ್ಷಿಯಲ್ ಆಗಿ ಬೇಕಿತ್ತು. ಸೊ ಅದಕ್ಕೆ ನಾನು ಮೀಶೋಯಿಂದ ಬುಕ್ ಮಾಡಿದೆ. ಏನಂತ ತೋರಿಸ್ತೀನಿ. ಸೊ ನೋಡ್ಬೋದು, ಈ ಥರದ್ದು ಒಂದು ಸಾಂಬಾರು ಹಾಕ್ಕೊಳ್ಳುವಂಥದ್ದು, ಒಂದು ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು ಬೇಯಿಸುವಂಥದ್ದು, ಇನ್ನೊಂದು ಈ ರೀತಿ ಇದೆ. ಇದಿಷ್ಟು ನಾನು ಅವಾಗೆ ಲಾಸ್ಟ್ ವಿಡಿಯೋ ನೀವು ನೋಡಿರ್ಬೋದು, ಇಂಪ್ಯಾಕ್ಸ್ ಅಂತ ಹೇಳ್ಬಿಟ್ಟು ಆ ಕಲರ್ ಕಾಂಬಿನೇಷನ್ಸ್ಗೆ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತರಿಸಿದ್ದು. ಆ್ಯಂಡ್ ಇದ್ರ ಪ್ರೈಸ್ ಕೂಡ ಕಡಿಮೆನೇ ಇದೆ. ಸೊ ನಾನು ಅದನ್ನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನ್ಸ್ನ ಬಂದು ಇದ್ರ ಲಿಂಕ್ನ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಜವಾಗ್ಲೂ ಚೆನ್ನಾಗಿದೆ ನೋಡಿ, ಗಟ್ಟಿಯಾಗಿದೆ. ಆ್ಯಂಡ್ ನನಗೂ ಕೂಡ ಇದ್ರ ಪ್ರೈಸು ವಾವ್ ಅಂತ ಅನಿಸ್ತು. And it's very surprise for me. So ತುಂಬ ಚೆನ್ನಾಗಿದೆ. Okay, this is the product number 2. ಮೀಶೋಯಿಂದ book ಮಾಡಿದ್ದು. ವರ್ತ್ it, quality ಕೂಡ ಚೆನ್ನಾಗಿದೆ ಆ್ಯಂಡ್ ಅಫೋರ್ಡಬಲ್ ಪ್ರೈಸ್. ನೆಕ್ಸ್ಟ್ ಬಂದು ತುಂಬ ಸಲ not only for it is like a unisex ಅಂತ ಹೇಳ್ಬೋದು ಯೂಸ್ ಆಗೋದ್ರಲ್ಲಿ. ಸೊ ಹ್ಯಾವೆಲ್ಸ್ ಹೇರ್ ಡ್ರೈಯರ್ ತುಂಬ ಸಲ ಬೇಕಾಗುತ್ತೆ. ಇವಾಗ ನಾವು ಕಂಟಿನ್ಯೂಸ್ ಆಗಿ ಸ್ನಾನ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ತಲೆ ಬೇಗ ಹಾರಿಸೋದಕ್ಕೆ ಆಗಲ್ಲ. ಈ ಥರ ಲಾಂಗ್ ಹೇರ್ ಇದ್ರಂತೂ ಬೇಗ ಹಾರಿಸೋಕ್ಕೆ ಆಗಲ್ಲ, ಬಟ್ ಇಮಿಡಿಯೇಟ್ ಹೋಗ್ಬೇಕಿರುತ್ತೆ. ಅಂಥ ಟೈಮಲ್ಲಿ ಇದು ತುಂಬಾ ಉಪಯೋಗ ಆಗುತ್ತೆ. ಬಟ್ ತುಂಬ ಸಲ ಯೂಸ್ ಮಾಡಬಾರ್ದು. ನಮಗೆ ತುಂಬ ರಿಕ್ವೈರ್ಡ್ ಇದೆ, ನಮಗೆ ಅರ್ಜೆಂಟ್ ಇದೆ ಅನ್ನೋ ಟೈಮಲ್ಲಿ ನಿಜವಾಗ್ಲೂ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಹ್ಯಾವೆಲ್ಸ್. ಆ್ಯಂಡ್ ಇದನ್ನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಎರಡು ರೀತಿ, ಒಂದು ಲೋ ಲೆವೆಲ್ ಇದೆ, ಇನ್ನೊಂದು ಹೈ ಲೆವೆಲ್ ಕೂಡ ಇದೆ. ತುಂಬ ಬೇಗ ಡ್ರೈ ಆಗುತ್ತೆ, ಅಷ್ಟು ಹೇರ್ ಡ್ಯಾಮೇಜ್ ಆಗುತ್ತೆ ಅಂತ ಅನಿಸಲ್ಲ. ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. This is the third product, Havells hair dryer, 1200 watt ಇರುವಂಥದ್ದಿದು. So colour ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ರು. ಇದ್ರದ್ದು ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ಆ್ಯಂಡ್ ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಯಾರಿಗಾದ್ರೂ ಬೇಕಂತ ಅನಿಸಿದ್ರೆ ಹುಡುಗಿಯರಿಗಂತೂ ಮಸ್ಟ್ ಆ್ಯಂಡ್ should ಇರಲೇಬೇಕು. ಸೊ ನೀವು ಹ್ಯಾವೆಲ್ಸು ಇದು ತುಂಬ ಚೆನ್ನಾಗಿದೆ, ಲೈಕ್ ಆಯ್ತಂತಂದರೆ ನೀವು ಬೈ ಮಾಡ್ಬೋದು. This is the product number 3. The next fashion ಪ್ರಿಯರಿಗಾಗಿ. This product is fashion ಪ್ರಿಯರಿಗಾಗಿ. What is this? Fast hair straightener HQT 906.
ಅದು ಹೇರ್ ಡ್ರೈಯರ್ ಆಯಿತು. ಇವಾಗ ಹೇರ್ ಸ್ಟ್ರೈಟ್ನರ್, it's ಅಂದರೆ hair straight in the sense ತುಂಬ ಸ್ಟ್ರೈಟ್ ಆಗಲ್ಲ ಇದು, ತುಂಬ ಹೇರಿಗೆ ಡ್ಯಾಮೇಜ್ ಆಗಬಾರ್ದು ಆ್ಯಂಡ್ ತುಂಬ ಸ್ಟ್ರೈಟ್ ಮಾಡೋಕ್ಕಾಗಲ್ಲ. ಓಕೆ, it's ನಾರ್ಮಲಾಗೆ ಇದು ಮಾಡ್ಬೋದು ಅಂತಂದರೆ ಇದು ತುಂಬ ಬೆಸ್ಟ್ ಅಂತ ಹೇಳ್ಬೋದು. ಇದರಲ್ಲಿ ಹೀಟ್ ಕಂಟ್ರೋಲಿಂಗ್ ಕೂಡ ಇದೆ. ಫಾಸ್ಟ್ ಹೇರ್ ಸ್ಟ್ರೈಟ್ನರ್ ಇದು ಕೂಡ ಫ್ಲಿಪ್ಕಾರ್ಟಿಂದ ತರಿಸಿದ್ದು. ಇದ್ರ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ್ಯಂಡ್ ಇದೇನಂತಂದರೆ ಕೂದಲಿಗೆ ಅಷ್ಟೊಂದು ಡ್ಯಾಮೇಜ್ ಆಗೋದಿಲ್ಲ, ಯಾಕೆಂದರೆ ತುಂಬ ಹೀಟ್ ಆಗೋದಿಲ್ಲ, ತುಂಬ ನಾರ್ಮಲ್ ಹೀಟ್ ಆಗುತ್ತೆ. ನಮಗೆ ತುಂಬ ಸ್ಟ್ರೈಟ್ ಅಂತೂ ಬರಲ್ಲ, ಬಟ್ ನಾವು ಹೇಗೆ ಕೂಮ್ ಮಾಡ್ತೀವೋ ಕೂದಲಂತೂ ಬಿಡಿ ಬಿಡಿಯಾಗಿ ಚೆನ್ನಾಗಿ ಇರುತ್ತೆ. ಸೊ ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಬೇಗ ಕೂಂಬಲ್ಲಿ ಬಾಚೋದಕ್ಕೂ ಮತ್ತು ಇದರಲ್ಲಿ ಬಾಚೋದಕ್ಕೂ ತುಂಬ ಡಿಫ್ರೆನ್ಸ್ ಅಂತೂ ಫೀಲ್ ಆಯಿತು. So this is the product number 4 and ಇದನ್ನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟ್ ಬಂದು ಸ್ಪೂನ್ಸ್. ಏನಪ್ಪ ಇದು ಸ್ಪೂನ್ಸ್ ಅಂತೀರಾ? Of course this is not a normal spoon. Again it's purpose of video, cooking vlog ಮಾಡೋದ್ರಿಂದ ಇದು ಒಂಥರ ಡೆಕೋರೇಷನ್ ಪರ್ಪಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ನೋಡ್ಬೋದು, ಒಂದು ಹಾರ್ಟ್ ಶೇಪ್ ಇದೆ, ಒಂದು ಫ್ಲವರ್ ಶೇಪ್ ಇದೆ, ಒಂದು ರೋಸ್ ಶೇಪ್ ಇದೆ. ನಾವೇನಾದರೂ ಇವಾಗ ಡ್ರೈ ಫ್ರೂಟ್ಸ್ನ ಹಾಕ್ತೀವಿ ಅಥವಾ ಮಸಾಲೆ ಐಟಮ್ಗಳನ್ನ ಹಾಕ್ತೀವಿ ಅಂತಂದರೆ ವೀಡಿಯೋ ಪರ್ಪಸ್ಸಿಗೆ it looks very good. ಇದು ಅಷ್ಟೇ, it's below 100 rupee, below 100 rupee from Meesho. So ಇದ್ರದ್ದು ಅಷ್ಟೇ ಪ್ರೈಸ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ ಮತ್ತು ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. This is product number 5 from Meesho. Next ಬಂದು ಆಲ್ರೆಡಿ ಇದನ್ನು ಓಪನ್ ಮಾಡಿಬಿಟ್ಟಿದ್ದೀವಿ ಆ್ಯಂಡ್ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದೇನಂತಂದರೆ LED LJJ36 ring fill light, light of pure beauty ಅಂತ ಇದೆ. ಸೊ ಇದ್ರ ಪ್ರೈಸ್ ಬಂದು ಅರೌಂಡ್ 1800, 1900. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಯೂಸರ್ ಫ್ರೆಂಡ್ಲಿ ಕೂಡ. ಇದ್ರದ್ದು ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ, because at present ಇವಾಗ ಯೂಸ್ ಮಾಡ್ತಿರೋದ್ರಿಂದ ಅದನ್ನು ತೋರ್ಸೋದಕ್ಕಾಗ್ತಿಲ್ಲ, ಬಟ್ ಯೂಸ್ ಮಾಡಿರೋದ್ರಿಂದ ಚೆನ್ನಾಗಿದೆ. ಯಾರಾದರೂ ರಿಂಗ್ ಲೈಟ್ನ ಬೈ ಮಾಡಬೇಕಂತಂದರೆ this is the best. Fill light and beauty face, make face and eye in beauty, night core extreme, multiple colour temperature made in. So ಇದು 3 ಕಲರಲ್ಲಿ ಲೈಟ್ಸ್ ಬರುತ್ತೆ. ಸೊ ಕಂಪ್ಲೀಟಾಗಿ ಇದ್ರದ್ದೇ ಒಂದು ಸ್ಪೆಷಲ್ ವಿಡಿಯೋನ ನಾನು ಮಾಡಿ ಹಾಕ್ತೀನಿ ಆ್ಯಂಡ್ ಇದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಫ್ರಮ್ ಫ್ಲಿಪ್ಕಾರ್ಟ್.
ಇದಿಷ್ಟು ಇವತ್ತಿನ ಪ್ರಾಡಕ್ಟ್ ರಿವ್ಯೂಸ್ ಆಗಿತ್ತು. ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಇದು ಯೂಸ್ ಆಗುತ್ತೆ ಆಗಲ್ಲ ಅಂತ, ಬಟ್ ನಿಮ್ಮ ಮುಂದೆ ಶೇರ್ ಮಾಡಬೇಕಂತ ಅನ್ನಿಸ್ತು. ಓಪನ್ ಇದನ್ನು ಶೇರ್ ಮಾಡಿದ್ದೀನಿ ಇದಿಷ್ಟು ಪ್ರಾಡಕ್ಟ್ಸ್ನ. ಇದರಿಂದ ಯಾರಿಗಾದರೂ ಪ್ರಾಡಕ್ಟ್ ರಿವ್ಯೂಸ್ ನೋಡಿ ಒಬ್ರಿಗೆ ಓಕೆ ಈ ವಿಡಿಯೋ ನೋಡಿ ಈ ಪ್ರಾಡಕ್ಟ್ ತೊಗೊಂಡು ರಿಟರ್ನ್ ಏನು ಮಾಡಿಲ್ಲಪ್ಪ, ಚೆನ್ನಾಗಿದೆ, ನಮ್ಮ ಬಜೆಟ್ಗೆ ಚೆನ್ನಾಗಿರುವಂತಹ ಒಂದು ಪ್ರಾಡಕ್ಟ್ ಅಂತ ಅನಿಸಿದ್ರೆ ನಮಗದೇ ಖುಷಿ. ಸೊ ನೋಡಿದ್ರಲ್ಲ, ಎಲ್ಲ ಪ್ರಾಡಕ್ಟ್ಸ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೋಡಿ, ಮಿಸ್ ಮಾಡಬೇಡಿ. ಸೊ ಹಾಗೆ ಯಾರಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಲೈಕ್ ಆಯ್ತು ಅಂತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ, ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.